ಸಾಯಿಬಾಬಾ ವಿಗ್ರಹದ ಮಡಿಲಲ್ಲಿ ಕುಳಿತ ನಾಗರಹಾವು.
ಕೆಳಗಡೆ ಇಟ್ಬಿಡಿ.
ಸಾಯಿಬಾಬಾ ದೇಗುಲದಲ್ಲಿ ಕಾಣಿಸಿಕೊಂಡ ನಾಗರಹಾವಿನ ರಕ್ಷಣೆ ಮಾಡಲಾಗಿದೆ.
ಬ್ಯಾಕ್ ಸೈಡ್ ಇದೆ.
ಮೈಸೂರಿನ ಶ್ರೀನಗರದ ಶ್ರೀ ಸಾಯಿ ಮಂದಿರದಲ್ಲಿ ನಡೆದ ಘಟನೆ ಇದು.
ಈಗ ಕೊಡಿ, ಈಗ ಕೊಡಿ.
ನಾಗರಹಾವನ್ನು ರಕ್ಷಣೆ ಮಾಡಿದ ಉರಗ ಸಂರಕ್ಷಕ ಶಿವಕುಮಾರ್.
ಮುಖ ಸ್ವಲ್ಪ ಬಿಡಿ ಸರ್. ಬಟ್ಟೆ ಬಟ್ಟೆ ತೆಗಿಬಿಡಿ, ಬಟ್ಟೆ ತೆಗಿ.
ನಾಗರಹಾವು ರಕ್ಷಣೆ ಮಾಡಿ ಸುರಕ್ಷಿತ ಸ್ಥಳಕ್ಕೆ ಹೋಗಿ ಅದನ್ನ ಬಿಡುಗಡೆ ಮಾಡಿ ಬಂದಿದ್ದಾರೆ. ಸುಮಾರು ಮೂರು ಅಡಿ ಉದ್ದ ಇದ್ದ ನಾಗರಹಾವು ಮೈಸೂರಿನಲ್ಲಿ ಮಳೆಯ ಹಿನ್ನೆಲೆ ಬಿಲಗಳು ಹಾಗೂ ಚರಂಡಿಗಳು ನೀರು ಜಾಸ್ತಿ ಆಗಿ ಉಸಿರಾಡಲು ಆಗದೆ ಹಾವುಗಳು ಮೇಲೆ ಬರುತ್ತಿವೆ.
ಈಗ ತೆಗಿಯೋಣ. ಫೋಟೋನು ತೆಗಿಯೋಣ.
ಹೀಗಂತ ಉರಗ ಸಂರಕ್ಷಕ ಶಿವಕುಮಾರ್ ಅವರು ಮಾಹಿತಿ ನೀಡಿದ್ದಾರೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Ravi B Kamble, R K twenty two news Kannada, Mysuru.